Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ನಮ್ಮ ಮನೆಯೊಳಗೆ ಕಂಬಿ ಮಲ್ಲಯ್ಯಂದು ಪೂಜೆ ನಡೆಯಾಕತ್ತದ. ಏನಪ್ಪ ಅಂಥೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ನೋಡ್ರಿ ಶ್ರೀಶೈಲಕ್ಕೆ ಹೋಗ್ತಾರೆ. ಈ ಶಿವರಾತ್ರಿಯಿಂದ ನೋಡಿ ಯುಗಾದಿವರೆಗೂ ಕೂಡ ಶ್ರೀಶೈಲಕ್ಕೆ ಹೋಗೋದು ರೂಢಿ ಐತಿ. ಎಕ್ಸ್ಪೆಷಲಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಯುಗಾದಿ ದಿನಕ್ಕಂತಲೇ ಈ ಜ್ಯೋತಿರ್ಲಿಂಗ ನೋಡೋಕೆ ತುಂಬಾ ಜನ ಹೋಗ್ತಾರೆ. ಭಕ್ತಾದಿಗಳು ಪಾದಯಾತ್ರೆಯಿಂದ ಕೂಡ ಹೋಗ್ತಾರೆ, ಮತ್ತು ಗಾಡಿ ತೊಗೊಂಡು ಕೂಡ ಹೋಗ್ತಾರೆ ನೋಡ್ರಿ. ಅದಕ್ಕಿಂತ ಮುಂಚೆ ನೋಡ್ರಿ, ಈ ರೀತಿ ಕಂಬಿ ಮಲ್ಲಯ್ಯ ಏನಿರ್ತದಲ್ಲ ಅದು ನೋಡ್ರಿ, ಭಕ್ತರ ಮನೆಗೆ ಹೋಗ್ಬಿಟ್ಟು ಈ ರೀತಿ ಪೂಜೆದನ್ನೆಲ್ಲ ಮಾಡಿಕೊಂಡು ಆಮೇಲೆ ಶ್ರೀಶೈಲಕ್ಕೆ ಪಾದಯಾತ್ರೆನ ಮಾಡ್ತಾರೆ. ಈ ಕಂಬಿನ ತೊಗೊಂಡು ನೋಡ್ರಿ, ಒಂದು ತಿಂಗಳವರೆಗೂ ಕೂಡ ಶ್ರೀಶೈಲಕ್ಕೆ ನಡ್ಕೊಂಡೇ ಹೋಗ್ತಾರೆ ಅವರು ಕಂಬಿ ತೊಗೊಂಡು. ಅಂದ್ರೆ ನಮ್ಮೂರಿಂದ, ನಮ್ಮ ಆಲ್ಮಟ್ಟಿಯಿಂದ ನೋಡ್ರಿ, ಅಂದ್ರೆ ನಮ್ಮ ತವರೂರು ಬೇನಾಳದು, ಬೇನಾಳಿಂದ ಇದು ಕಂಬಿ ಬರ್ತದೆ. ಬೇನಾಳದಿಂದ ಶ್ರೀಶೈಲದವರೆಗೂ ಕೂಡ ಒಂದು ತಿಂಗಳವರೆಗೂ ಕೂಡ ನಡ್ಕೊಂಡು ಹೋಗ್ತಾರೆ. ಒಂದು ತಿಂಗಳಪ್ಪ ಅಂತಂದ್ರೆ 15 ದಿನ ನೋಡ್ರಿ. ಒಂದು ಬರ್ಬೇಕಾದ್ರೆ ಮತ್ತೆ ಒಂದು 8-10 ದಿನ ಬೇಕಾಗುತ್ತೆ. ಅಂದ್ರೆ ಹೋಗುವಾಗೂ ನಡ್ಕೋತ ಹೋಗ್ತಾರೆ, ಬರುವಾಗೂ ನಡ್ಕೋತ ಬರ್ತಾರೆ. ಬಟ್ ಅವ್ರು ಹೋಗುವಾಗ ನೋಡ್ರಿ, ಹೋಳಿ ಹುಣ್ಣಿಮೆ ಆದಮೇಲೆ ಹೋಗ್ತಾರೆ ಅವರು. ಅಲ್ಲಿ ಯುಗಾದಿ ಅಮಾವಾಸ್ಯೆಗೆ ಅದೆಲ್ಲ ಕೂಡ ಅಲ್ಲೇ ಇರ್ತಾರೆ. ಈ ರೀತಿಯಾಗಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೀತಿ ಪದ್ಧತಿ ಐತಿ. ಬ್ಯಾಸ್ಗೆ ಬಂತಂದ್ರೆ, ಶಿವರಾತ್ರಿ ಬಂತಂದ್ರೆ ನೋಡ್ರಿ, ಇದು ಒಂದು ಶ್ರೀಶೈಲಕ್ಕೆ ಹೋಗೋದು ನಮ್ಮೂರ ಕಡೆ ಹಬ್ಬನೇ ಅಂತ ಹೇಳ್ಬೋದು. ಎಲ್ಲರ ಮನೆ ಕೂಡ ಸ್ವಚ್ಛ ಅದು ಮಾಡಿಕೊಂಡು ಈ ರೀತಿ ಗುಂಪು ಗುಂಪಾಗಿ ಶ್ರೀಶೈಲಕ್ಕೆ ಹೋಗ್ತಾರೆ. ಶ್ರೀಶೈಲಕ್ಕೆ ಹೋದ್ಮೇಲೆ ನೋಡ್ರಿ, ಅಲ್ಲಿ ಕಡಿಬಾಗಿಲಿನ ದರ್ಶನ ಮಾಡ್ಬೇಕಂತ ಹೇಳ್ತಾರೆ ನೋಡ್ರಿ. ಅಲ್ಲಿ ವೆಂಕಟಾಪುರದಿಂದ ನಡ್ಕೋತ ಹೋಗ್ತಾರೆ. ಸಾಧ್ಯವಾದಷ್ಟು ಜನ ನೋಡ್ರಿ ಅಲ್ಲಿಂದನೇ ಹೋಗ್ತಾರೆ. ಅಲ್ಲಿ 12 ಹರ್ದಾರ ಏನೋ ನಡಿಬೇಕಂತ ಹೇಳ್ತಾರೆ ನೋಡ್ರಿ. ಬಟ್ ನಾನು ಕೂಡ ಹೋಗಿಲ್ಲ, ನಮ್ಮ ಮನೆಯವ್ರು ಕೂಡ ಹೋಗ್ತಾರೆ. ಪ್ರತಿ ವರ್ಷ ಕೂಡ ಹೋಗ್ತಾರೆ ನೋಡ್ರಿ. ಅವ್ರು ಇವಾಗ ಹೋಗ್ತಾ ಬಂದು 5ನೇ ವರ್ಷದಿದು. ಲಾಸ್ಟ್ ಇಯರು ಹೋಗಿದ್ದಿಲ್ಲ ಅವರು, ಈ ವರ್ಷ ಹೊಂಟಾರ ನೋಡ್ರಿ. ಬಟ್ ಅವರು ಬೇಗನೆ ಹೋಗ್ಬೇಕಂತ ಅಂದ್ಕೊಂಡಾರ. ಯಾಕಪ್ಪ ಅಂತಂದ್ರೆ ಬೇಗ ಹೋದ್ರೆ ನೋಡ್ರಿ ಮುಟ್ಟ ದರ್ಶನ ಸಿಗ್ತದೆ ಅಂಥೇಳಿ. ಶ್ರೀಶೈಲಕ್ಕೆ ಹೋದ್ರೆ ಮುಟ್ಟ ದರ್ಶನ ಮಾಡ್ಬೇಕಂತ ಹೇಳೋದೊಂದು ವಾಡಿಕೆ ಐತೆ ನೋಡ್ರಿ. ಹಾಗಾಗಿ ಈ ಸಲ ನೋಡ್ರಿ ಮುಟ್ಟ ದರ್ಶನ ಯಾವಾಗ ಐತಿ ಏನೈತೆ ಅಂಥೇಳಿ ಇವಾಗ ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಆ ಶ್ರೀಶೈಲದ ಜಗದ್ಗುರುಗಳು ನೋಡ್ರಿ ಬಿಜಾಪುರಕ್ಕೆ ಬಂದಿದ್ದರು. ಅಲ್ಲಿ ಅವರು ಯಾವತ್ತಿಂದ ಯಾವತ್ತಿನವರೆಗೂ ಕೂಡ ಯಾವ ಡೇಟಿಂದ ಮುಟ್ಟ ದರ್ಶನ ಐತಂತ ಹೇಳಕತ್ತಿದ್ರು. ಅದನ್ನು ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ.
26ನೇ ತಾರೀಕಿನ ತನಕ, ಹೌದಲ್ಲ? 17 నుంచి 23, 26, 17ರಿಂದ ಹಿಡ್ಕೊಂಡು 26ನೇ ತಾರೀಕಿನ ತನಕ ಪ್ರತಿದಿನ 4 ಹಂತದಲ್ಲಿ ಮುಟ್ಟ ದರ್ಶನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಯಾರ. ಪ್ರತಿದಿನ 4 ಹಂತದಲ್ಲಿ ಅಂದ್ರೆ ಮುಟ್ಟ ದರ್ಶನ, ಅಲಂಕಾರ ದರ್ಶನ ಎರಡನ್ನೂ ಮಾಡ್ಕೊಂಡು ಮಾಡ್ಕೊಂಡು ಜನರನ್ನು ಕವರ್ ಮಾಡಿ ಒಟ್ಟು ಜನ ನಿಲ್ಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈ ರೀತಿ ಮಾಡ್ಕೊಂಡಾರ ಅವರು ದೇವಸ್ಥಾನದವರು. ಅದಕ್ಕೆ ನೀವೆಲ್ಲ ಸ್ಪಂದಿಸಬೇಕು. ಆಮೇಲೆ ಮುಟ್ಟ ದರ್ಶನ ಮಾಡ್ಕೋಬೇಕನ್ನೋರು ಯಾರು ಗಾಡಿ ತಗೊಂಡ್ ಬರೋರು ಇರ್ತೀರಲ್ಲ, ಅವರು 17ರಿಂದನೂ ಚಾಲು ಮಾಡಿಬಿಡ್ರಿ ನೀವು. 17ಕ್ಕೆ ಬರೋದು, ಮುಟ್ಟ ದರ್ಶನ ಮಾಡ್ಕೊಳ್ಳೋದು.
ನೋಡಿದ್ರಲ್ಲ, ಅವರು ಜಗದ್ಗುರುಗಳು ಹೇಳಿದ್ರು ನೋಡ್ರಿ, ಮಾರ್ಚ್ 17ರಿಂದ 26ವರೆಗೂ ಕೂಡ ಮುಟ್ಟ ದರ್ಶನ ಐತೆ, 4 ಹಂತದ ರೀತಿಯಾಗಿ ಮುಟ್ಟ ದರ್ಶನ ಮಾಡ್ತಾರಂತ ಹೇಳಿದರು. ಶ್ರೀಶೈಲಕ್ಕೆ ಹೋದ್ರು ನೋಡ್ರಿ ಮುಟ್ಟ ದರ್ಶನ ಮಾಡಲೇಬೇಕಂತ ಹೇಳ್ತಾರೆ. ಬಟ್ ಜಾತ್ರೆ ಒಳಗೆ ನೋಡ್ರಿ ಗದ್ದಲ ಇರ್ತದಲ್ಲ, ಹಾಗಾಗಿ ಒಂದೊಂದು ಟೈಮ್ ಏನು ಮಾಡಿರ್ತಾರಪ್ಪ ಅಂತಂದ್ರೆ ಮುಟ್ಟ ದರ್ಶನ ಬಂದ್ ಮಾಡಿರ್ತಾರೆ. ಬಟ್ ದೂರ ದರ್ಶನ ಮಾಡಿಕೊಂಡು ಬರ್ಬೋದು. ನಾನು ಕೂಡ ನೋಡ್ರಿ 2 ಟೈಮು ಶ್ರೀಶೈಲಕ್ಕೆ ಹೋಗೀನಿ ಮತ್ತು ಮುಟ್ಟ ದರ್ಶನ ಕೂಡ ಮಾಡೀನಿ ನೋಡ್ರಿ. 2 ಟೈಮು ಕೂಡ ಮುಟ್ಟ ದರ್ಶನ ಮಾಡೀನಿ. ತುಂಬಾ ಖುಷಿ ಆಗುತ್ತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ ಶ್ರೀಶೈಲ ಕೂಡ ಒಂದು ಜ್ಯೋತಿರ್ಲಿಂಗ. ಬಟ್ ಅದು ನಮಗೆ ಅಷ್ಟೊಂದು ದೂರ ಅನ್ಸಂಗಿಲ್ಲ, ಹಾಗಾಗಿ ಸಮೀಪ ಇರ್ತದಲ್ಲ, ಪ್ರತಿ ವರ್ಷ ಕೂಡ ಹೋಗ್ತಾರೆ. ನಮ್ಮ ಮನೆ ಒಳಗೆ ನೋಡ್ರಿ ಪ್ರತಿ ವರ್ಷ ಕೂಡ ಹೋಗ್ತಾರೆ. ನಮ್ಮ ತವ್ರ ಮನೆ ಒಳಗೆ ಕೂಡ ಹೋಗ್ತಾರೆ ನೋಡ್ರಿ. ಅವರು ಅಲ್ಲೇ 8 ದಿನ ಇರ್ತಾರೆ. 8 ದಿನ ಇದ್ದಲ್ಲಿ ಅನ್ನಪ್ರಸಾದ ದಾಸೋಹ ಈ ರೀತಿ ಮಾಡ್ತಿರ್ತಾರೆ ನೋಡ್ರಿ. ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ನೋಡ್ರಿ ನಡ್ಕೋತೇನೆ ಹೋಗ್ತಿರ್ತಾರಲ್ಲ, ಅವ್ರಿಗೂ ಕೂಡ ಅನ್ನ ವ್ಯವಸ್ಥೆ, ಅನ್ನ ಪ್ರಸಾದದ ವ್ಯವಸ್ಥೆ ಇರ್ತದೆ, ದಾಸೋಹದ ವ್ಯವಸ್ಥೆ ಇರ್ತದೆ ನೋಡ್ರಿ. ಅಲ್ಲಿ ಏನೋ ನಡೀತಾರೆ ನೋಡ್ರಿ, ವೆಂಕಟಾಪುರದಿಂದ ಏನು ನಡೀತಾರಲ್ಲ ಅಲ್ಲಿ ಪ್ರತಿಯೊಂದು ವ್ಯವಸ್ಥೆ ಕೂಡ ಮಾಡಿರ್ತಾರೆ ನೋಡ್ರಿ. ಯಾರೆಲ್ಲ ಶ್ರೀಶೈಲಕ್ಕೆ ಹೋಗ್ರಿ ಅವ್ರಿಗೆ ಗೊತ್ತಿರ್ತದೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇವಾಗ ರೋಡ್ ಸೈಡ್ ಇದ್ರೆ ಟ್ರಾವೆಲ್ ಅದು ಮಾಡ್ಕೊಂಡು ಹೋಗಿ ಏನಾದರೂ ತಂದು ಕೊಡೋದು. ಬಟ್ ಅಲ್ಲಿ ನೋಡ್ರಿ ಗುಡ್ಡದಾಗ ಏನೂ ಸಿಗಂಗಿಲ್ಲ. ಬಟ್ ಅವ್ರು ನೋಡ್ರಿ ಎಲ್ಲ ಕೂಡ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಭಕ್ತಾದಿಗಳಿಗೆ ಏನೂ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ಕೂಡ ಅನುಕೂಲ ಮಾಡ್ಕೊಂಡಿರ್ತಾರೆ. ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಇವಾಗ ನೋಡ್ರಿ ಹಾಸ್ಪಿಟ್ಲ್ ವ್ಯವಸ್ಥೆ ಆಗಿರ್ಬೋದು, ಯಾರಿಗಾದರೂ ಏನಾದರೂ ಚಿಕ್ಕ ಪುಟ್ಟದಿತ್ತಂದ್ರೆ ಅಲ್ಲಿ ಮೆಡಿಸಿನ್ ಅದೆಲ್ಲನೂ ಕೊಡ್ತಾರೆ. ಈ ರೀತಿಯಾಗಿರೋಂಥ ಸೇವೆಗಳನ್ನೆಲ್ಲನೂ ಮಾಡ್ತಾರೆ ನೋಡ್ರಿ ಅಲ್ಲಿ. ತುಂಬಾ ಖುಷಿ ಅನ್ಸುತ್ತೆ ಅಲ್ಲಿ. ಜೀವನದಾಗ ಒಮ್ಮೆರ ನೋಡ್ರಿ ಶ್ರೀಶೈಲಕ್ಕೆ ನಡ್ಕೋತ ಹೋಗ್ಬೇಕಂತ ಆಸೆ ಐತೆ ನಂದು. ನೋಡೋಣ್ರಿ ಯಾವಾಗ ಆಗುತ್ತಲ್ಲ ಅವಾಗ ಆಗಲಿ. ಶ್ರೀಶೈಲಕ್ಕೆ ನಡ್ಕೋತ ಹೋಗಿ ಅಲ್ಲಿ ಏನು ಕೈಲಾಸ ಬಾಗ್ಲ ಮುಟ್ತೀವಲ್ಲ, ಅದನ್ನು ನೋಡಿದೀವಿ ಅಂತಂದ್ರೆ ಕೈಲಾಸನೇ ನಾವು ಮುಟ್ಟಿದೀವಿ ಅಂತ ಹೇಳೋದೊಂದೇನೋ ಪ್ರತೀತಿ ಐತೆ ನೋಡ್ರಿ ಅಲ್ಲಿ. ಆ ರೀತಿಯಾದಂಥ ಅಲ್ಲೊಂದಿಷ್ಟು ಸಂಕೇತಗಳು ಅದಾವು. ಶ್ರೀಶೈಲ ಮಲ್ಲಿಕಾರ್ಜುನ ಬಿಟ್ಟಿರುವಂಥ ಜಾಗದ ಮಹಿಮೆಗಳು ಅದ ನೋಡ್ರಿ. ಮತ್ತು ಅಲ್ಲಿ ನಡೆದ ವೆಂಕಟಾಪುರದಿಂದ ನೋಡ್ರಿ ಏನು ನಡ್ಕೋತ ಹೋಗ್ತಾರೆ ಅದು ನೋಡ್ರಿ, ವರ್ಷದಾಗ 2 ಸಲ ಅಲ್ಲಿ ಅದನ್ನು ಓಪನ್ ಮಾಡಿರ್ತಾರೆ ಗೇಟು. ಅದು ಬಿಟ್ಟರೆ ನೆಕ್ಸ್ಟ್ ವರ್ಷ ವರ್ಷ ಪೂರ್ತಿನೇ ಅಲ್ಲಿ ಇರಂಗಿಲ್ಲ. ವರ್ಷದಾಗ 2 ಸಲ ಇರ್ತದೆ. ಶಿವರಾತ್ರಿಗೆ ಒಂದು ಸಲ ತೇರಾಗುತ್ತಲ್ಲಿ, ಮತ್ತು ಇವಾಗ ಉಗಾದಿ ಕೂಡ ಒಂದು ಸಲ ತೇರಾಗುತ್ತೆ ನೋಡ್ರಿ. ಆ ಉಗಾದಿಗೆ ನೋಡ್ರಿ ಜಾಸ್ತಿಯಾಗಿ ನಮ್ಮ ಕರ್ನಾಟಕದ ಭಾಗದ ಜನನೇ ಹೋಗ್ತಾರೆ. ಹಾಗಾಗಿ ಅವಾಗೆ ಜಾಸ್ತಿ ನಮ್ಮ ಕರ್ನಾಟಕದಕ್ಕಿಂತ ಅನ್ನೋಕಿನ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಜಾಸ್ತಿ ಹೋಗ್ತಾರೆ. ಈ ಕಡೆ ಗದಗ, ಬಾಗಲಕೋಟೆ, ಹಾವೇರಿ, ರಾಯಚೂರು ಮತ್ತು ಬಿಜಾಪುರ ಈ ರೀತಿಯಾದಂಥ ಜನ ನೋಡ್ರಿ, ಬಾಗೇವಾಡಿ ಈ ಕಡೆಯಿಂದ ಜನ ನೋಡ್ರಿ ಜಾಸ್ತಿ ಹೋಗ್ತಿರ್ತಾರೆ. ಈ ಸಲ ಕೂಡ ನೋಡ್ರಿ ನಮ್ಮ ಮನೆಯವರು ಕೂಡ ಹೊಂಟ್ರ. ಬಟ್ ಬೇಗನೆ ಹೋಗ್ಬೇಕಂತ ಅವರು ರೆಡಿ ಆಗ್ಯಾರ ನೋಡ್ರಿ. ಯಾಕಪ್ಪ ಅಂತಂದ್ರೆ ಮುಟ್ಟ ದರ್ಶನ ಮಾಡ್ಬೇಕಂತೇಳಿ. ಲಾಸ್ಟ್ ಟೈಮ್ ಹೋದಾಗ ಮುಟ್ಟ ದರ್ಶನ ಆಗಿದ್ದಿಲ್ಲ, ಹಾಗಾಗಿ ಈ ಸಲ ಮುಟ್ಟ ದರ್ಶನ ಮಾಡ್ಬೇಕಂತೇಳಿ ಬೇಗನೆ ಹೊಂಟ್ರ. ಆ ಮುಟ್ಟ ದರ್ಶನ ನೋಡ್ರಿ 17ನೇ ತಾರೀಕಿಂದ 26ವರೆಗೂ ಕೂಡ ಐತಿ. ಯಾರೆಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ರಲ್ಲ ಹೋಗ್ರಿ. ಜಾತ್ರೆಗೆ ಹೋಗ್ಬೇಕಂತ ಅಂದ್ಕೊಂಡವರು ಜಾತ್ರೆ ಕೂಡ ಹೋಗ್ರಿ. ಇಲ್ಲ ಮುಟ್ಟ ದರ್ಶನಕ್ಕೆ ಹೋಗ್ಬೇಕನ್ನೋರು ಬೇಗ ಕೂಡ ಹೋಗಿ ಬರ್ಬೋದು ನೋಡ್ರಿ. ಜಾತ್ರೆಗೆ ಹೋಗ್ಬೇಕಂತ ಏನಿರಂಗಿಲ್ಲ, ಬೇಗ ಕೂಡ ಹೋಗಿ ಬರ್ತಾರೆ. ಬರ್ರಿ ಇವಾಗ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಯಾರೆಲ್ಲ ಶ್ರೀಶೈಲಕ್ಕೆ ಹೋಗ್ಬೇಕಂತಿಲ್ಲ ಹೋಗಿ ಬರ್ರಿ, ಸೇಫಾಗಿ ಜರ್ನಿನ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಇನ್ನೂ ಯಾರಾದರೂ ಹೋಗ್ಬೇಕಂತ ಅಂದ್ಕೊಂಡಿರಿ ಮತ್ತು ಹೋಗಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹೋಗೋರು ಇದ್ರಂದ್ರೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರ್ರಿ. ನಮ್ಮ 12 ಜ್ಯೋತಿರ್ಲಿಂಗದೊಳಗೆ ನೋಡ್ರಿ ಅದು ಕೂಡ ಒಂದು ಜ್ಯೋತಿರ್ಲಿಂಗನೇ. ಎಲ್ಲರೂ ಕೂಡ ಹೋಗಿ ಆ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ಮತ್ತು ನೋಡ್ರಿ ನಮ್ಮ ಕಡೆ ಹೆಂಗೈತಪ್ಪ ಅಂತಂದ್ರೆ ಶ್ರೀಶೈಲಕ್ಕೆ ಹೋಗಿ ಬಂದ್ಮೇಲೆ ನೋಡ್ರಿ ಬೋರಮ್ಮನ ಅಂತೇಳಿ ಮಾಡ್ತೀವಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡ್ರಿ. ಅದು ಟೈಮ್ ಕೂಡ ಒಂದು ತಿಂಗಳೊಳಗೆ ಮಾಡ್ಬೇಕಂತ ಇರ್ತದೆ. ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಇನ್ನೇನು ಶ್ರೀಶೈಲಕ್ಕೆ ಹೋಗ್ತಾರೆ ನೋಡ್ರಿ, ಹಾಗಾಗಿ ಮನೆಯದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಎಷ್ಟಾಗುತ್ತೆ ನೋಡ್ರಿ ಅಷ್ಟು ಮಾಡ್ಕೋಬೇಕಂತ ಐತಿ. ಯಾಕಂದ್ರೆ ಮಗು ಇರೋದ್ರಿಂದ ಡೈಲಿ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಬೇಕಂತ ಐತಿ ನೋಡ್ರಿ. ಇವಾಗ ನೆಕ್ಸ್ಟ್ ಹುಣ್ಣಿಮೆ ಆದಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಈ ವಿಡಿಯೋ ನೋಡ್ರಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.